ಬನ್ನಿ, ಈ ದಿನ ಎಕ್ಸೆಲ್ನಲ್ಲಿ ಟೋಟಲ್ ಮತ್ತು Average ಹೇಗೆ ಕಂಡುಹಿಡಿಯೋದು ಎಂಬುದನ್ನು ನೋಡೋಣ. ಮೊದಲಿಗೆ ಟೋಟಲ್ ಕಾಲಮ್ನ ಈ ರೀತಿಯಾಗಿ ಕ್ಲಿಕ್ ಮಾಡ್ಕೊಳ್ಳಿ. Equal to sum, open the bracket. ಮೊದಲಿಗೆ ಎಸ್ ಒನ್ ಎಂಬುದು ಸಬ್ಜೆಕ್ಟ್ ಒನ್ ಆಗಿರುತ್ತದೆ. ಅದೇ ರೀತಿಯಾಗಿ ಎಸ್ ಒನ್ನಿಂದ ಎಸ್ ಸಿಕ್ಸ್ವರೆಗೂ ಕೂಡ ಈ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ D three sorry D ತ್ರೀಯಿಂದ I ತ್ರೀವರೆಗೂ ಬರುತ್ತದೆ. ಇದಾದ ನಂತರ ಬ್ರಾಕೆಟ್ ಕ್ಲೋಸ್ ಮಾಡಿ ಎಂಟರ್ ಮಾಡಿ. ಇಲ್ಲಿಗ ಟೋಟಲ್ ಸಿಗುತ್ತದೆ. ಈ ಟೋಟಲ್ನಲ್ಲಿ ನೆಕ್ಸ್ಟು ಡಬಲ್ ಕ್ಲಿಕ್ ಮಾಡಿ. ಅದಾದ ನಂತರ Average ಹೇಗೆ ಕಂಡುಹಿಡಿಯೋದು ಎಂಬುದನ್ನು ನೋಡೋಣ. Is equal to average, open the bracket, ಮತ್ತೆ ಸೇಮ್ ಅದೇ ರೀತಿಯಾಗಿ ಎಸ್ ಒನ್ನಿಂದ I ತ್ರೀವರೆಗೂ ಸೆಲೆಕ್ಟ್ ಮಾಡೋಣ. ಬ್ರಾಕೆಟ್ ಕ್ಲೋಸ್ ಮಾಡಿ ಎಂಟರ್ ಕೊಡೋಣ. ನಂತರ ಡಬಲ್ ಕ್ಲಿಕ್ ಮಾಡಿ ಕಂಟಿನ್ಯೂ ಆಗಿ ಸೇವ್ ಮಾಡೋಣ. ಈ ರೀತಿಯಾಗಿ ನಾವು ಟೋಟಲ್ ಮತ್ತು ಪರ್ಸೆಂಟೇಜ್ನ ಎಕ್ಸೆಲ್ನಲ್ಲಿ ಕಂಡುಹಿಡಿಯಬಹುದು.